ಅಪ್ಪ ಬಸವಾದಿ ಪ್ರಮುಖರನ್ನ ಸ್ಮರಿಸಿಕೊಳ್ಳುತ್ತಾ, ಹಾಗೆ ಡಾಕ್ಟರ್ ಕಲ್ಯಾಣ ನಾಡಿನ ನಡೆದಾಡುವ ದೇವರೆಂದೇ ಪ್ರಖ್ಯಾತನಾಮರಾದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಅಪ್ಪಗಳನ್ನ ಸ್ಮರಿಸಿಕೊಳ್ಳುತ್ತಾ, ಅವರ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಟ್ಟು ಸಾಧನೆಯೊಂದಿಗೆ ಬೋಧನೆಯನ್ನು ಮುಂದುವರಿಸಿಕೊಂಡು ಹೊಂಟಿರುವ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅಪ್ಪಗಳ ಶ್ರೀ ಚರಣಕ್ಕೆ ಎರಗುತ್ತಾ, ಹಾಗೆ ಕ್ರಿಯಾಶೀಲ ಅಪ್ಪಗಳಾದಂತಹ ಗುರುಬಸವ ಪಟ್ಟದೇವರ ಅಪ್ಪಗಳ ಶ್ರೀ ಚರಣಕ್ಕೆ ಎರಗುತ್ತಾ, ನಮ್ಮ ನೆಚ್ಚಿನ ಗುರುಗಳಾದಂತಹ ನಮ್ಮೆಲ್ಲರಿಗೆ ಮಾರ್ಗದರ್ಶಕರು, ಮಾದರಿ ಸ್ಫೂರ್ತಿದಾಯಕ ಅಪ್ಪಗಳಾದಂತಹ ಬಸವಲಿಂಗ ಅಪ್ಪಗಳ ಶ್ರೀ ಚರಣಕ್ಕೆ ಎರಗುತ್ತಾ, ಈ ನೆರೆದಿರ್ತಕ್ಕಂತಹ ಎಲ್ಲ ಶರಣ ತಂದೆ ತಾಯಿಗಳಿಗೂ ಶರಣು ಶರಣಾರ್ಥಿಗಳು. ಬಸವಣ್ಣವ್ರದೊಂದು ವಚನ: ನಿಷ್ಠೆಯಿಂದ ಲಿಂಗವ ಪೂಜಿಸಿ ಮತ್ತೊಂದು ಪಥವನರಿಯದ ಶರಣ, ಸರ್ಪದ ಹೆಡೆಯ ಮಾಣಿಕ್ಯದಂತಿಪ್ಪರು ಭೂಷಣರಾಗಿ, ದರ್ಪಣದೊಳಗಣ ಪ್ರತಿಬಿಂಬದಂತೆ ಹಿಂಗದಿಪ್ಪರು ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಬಸವಣ್ಣವ್ರು ಏನನ್ನ ಹೇಳ್ತಾರಂದ್ರೆ, ನಿಷ್ಠೆಯಿಂದ ಲಿಂಗವ ಪೂಜಿಸಿ ಅಂದ್ರೆ ಗುರುಗಳು ಹೇಳಿದಂತೆ ಪ್ರತಿನಿತ್ಯ ನಿಷ್ಠೆಯಿಂದ ಲಿಂಗವನ್ನು ಪೂಜಿಸ್ತಾ ಹೋದ್ರೆ ಅದು ಏನಂದ್ರೆ ದೇವರಿಗೆ ಪ್ರಿಯ ಆಗ್ತದೆ. ಅಂದ್ರೆ ಲಿಂಗಯ್ಯ ಒಲದ್ ಬರ್ತಾನು. ನಿಷ್ಠೆಯಿಂದ ಲಿಂಗವ ಪೂಜಿಸಿ ಮತ್ತೊಂದು ಪಥವನ್ನರಿಯದ ಶರಣ, ಸರ್ಪದ ಹೆಡೆಯ ಮಾಣಿಕ್ಯದಂತಿರ್ಪರು. ಅಂದರೆ ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಹಾವನ್ನು ಸಾಕ್ತಿದ್ರು, ನಾಗರ ಹಾವನ್ನ. ಅಂದ್ರೆ 12 ವರ್ಷಗಳ ಕಾಲ ನಿರಂತರ ಅದನ್ನ ಕಚ್ಚಲಾರ್ದಂಗ ಒಂದೇ ಕಡೆ ಕೂಡಿಟ್ ಬಿಡ್ತಿದ್ರು. 12 ವರ್ಷ ನಂತರ ಅಲ್ಲಿ ಮಾಣಿಕ್ಯ ರೆಡಿ ಆಗ್ತಿತ್ತು. ಅಂದ್ರೆ ಸರ್ಪನ ಒಳಗನ ಮಾಣಿಕ್ಯದಂತೆ ಅದ್ರೊಳಗೊಂದು ಮಾಣಿಕ್ಯ ಅಂದ್ರೆ ಅದು ಬೆಳಕನ್ನು ಕೊಡುವಂತ ರೀತಿ ಒಳಗೊಂದು ಮಾಣಿಕ್ಯ ರೆಡಿ ಆಗ್ತಿತ್ತು. ದರ್ಪಣದೊಳಗನ ಪ್ರತಿಬಿಂಬದಂತೆ ಹಿಂಗದಿರ್ಪರು. ಅಂದ್ರೆ ಈ ಸಾಲನ್ ಏನ್ ಹೇಳ್ತೈತೆ ಅಂದ್ರೆ, ಬಸವಣ್ಣವರು ತಮ್ಮ ಪ್ರತಿಬಿಂಬ ಯಾವ ರೀತಿ ಇತ್ತಂದ್ರೆ, ಏನು ಬಸವ ಕಲ್ಯಾಣದೊಳಗ ಇರ್ತಕ್ಕಂತ ಎಲ್ಲಾ ಶರಣ ಶರಣೆಯರನ್ನ ಯಾವ ರೀತಿ ಅವರು ಇದನ್ ಮಾಡಿದ್ರ ಅನ್ನಕ್ಕೊಂದು ನಿದರ್ಶನ ಹೇಳ್ಬೇಕಂದ್ರೆ, ಹಡಪದ ಲಿಂಗಮ್ಮನವರು ಅಂದ್ರೆ ಹಡಪದ ಅಪ್ಪಣ್ಣವರ ಧರ್ಮಪತ್ನಿಯವರು ಲಿಂಗಮ್ಮನವರು ವಚನ ಇದಕ್ ಬಹಳ ಅದ್ಭುತ. ಅಂದ್ರೆ ಏನೋ ಓದಲಾರ್ದ ಬರ್ಲಾರ್ದಂತಹ ಒಬ್ಬ ತಾಯಿ ಎಷ್ಟು ಅದ್ಭುತ ವಚನಗಳನ್ನ ಬರ್ತಾರೆ. ಶಾಲೆಗೆ ಹೋಗ್ಲಿಲ್ಲ ಅಂದ್ರೂ PhD ಮಾಡೋರ್ಗಿನೂ ಆಗಲ್ಲ ಅಂತ ವಚನ. PhD ಮಾಡೋರೇ ಅವ್ರ ವಚನದ ಮೇಲೆ ಮಾಡ್ತಾರೆ. ಆ ರೀತಿ ಅವರು ಅದ್ಭುತವಾಗಿ ವಚನ ಬಿಡ್ತಾರೆ. ಕಾಯವೆಂಬ ಕದಳಿಯನೇ ಹುಕ್ಕು ನೂಣ ಕದಳಿಯ ದಾಟಿ ಜೀವ ಪರಮರ ನೆಲೆಯ ನರಿದು ಜನನ ಮರಣವ ಗೆಲಿದು ಭವವ ದಾಂಟಿದಲ್ಲದೆ ಗಣವ ಕಾಣಬಾರದೆಂದರು ನಮ್ಮ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ. ಈ ವಚನದಲ್ಲಿ ಏನ್ ಹೇಳ್ತಾರಂದ್ರೆ, ಕಾಯವೆಂಬ ಕದಳಿಯನೇ ಹುಕ್ಕು, ಈ ದೇಹ ಅನ್ನುವಂತಹದ್ದೇ ಒಂದು ಬಾಳೆಯ ಬಣ ಇದ್ದಂಗ. ಇದ್ರೊಳಗ ಏನಂದ್ರೆ ಎಲ್ಲಾ ಸಂತೋಷದಿಂದ ಕೂಡಿರಲ್ಲ, ಎಲ್ಲ ಏನಂದ್ರೆ ನೂನ ಅಂದ್ರೆ ದೋಷ ಐತಿ ಇದ್ರೊಳಗ, ಬಹಳಷ್ಟು ಕಷ್ಟಗಳದಾವ. ಇದನ್ನ ದಾಂಟಿದಲ್ಲದೆ ಅಂದ್ರೆ ಜೀವ ಯಾವುದು ಪರಮ ಯಾವುದು, ಜೀವ ಪರಮರ ನೆಲೆಯ ನರಿದು ಅಂದ್ರೆ ಜೀವ ಯಾವುದು ಪರಮಾತ್ಮನ ಈ ಕುರುಹನ್ ಯಾವ ರೀತಿ ಅದ್ರ ನಡುವೆ ಸಂಬಂಧ ಐತೆ ಅನ್ನುವಂಥದ್ದು ಅರ್ಥಕೊಳ್ಬೇಕು. ಜೀವ ಪರಮರ ನೆಲೆಯ ನರಿದು ಅಣುವನರಿದು ಗಣವ ದಾಂಟಿದಲ್ಲದೆ ಅಂದ್ರೆ ಏನೈತೆ ಅಂದ್ರೆ ದಿನನಿತ್ಯ ಜೀವನದೊಳಗೆ ಯಾವ ರೀತಿ ಬದುಕಬೇಕು ಅಂದ್ರೆ ಸದ್ಗುರುಗಳ ವಾಣಿ ಅಂತ ನಡ್ಕೊಳ್ಬೇಕು. ಇವನ್ನೆಲ್ಲ ನಡ್ಕೊಂಡಾಗ ನಾವು ಅಂದ್ರೆ ಈ ಜನನ ಮರಣದಿಂದ ಹೊರಗೆ ಬರ್ತೀವಿ ಅನ್ನುವಂಥದ್ದು ಈ ತಾಯಿ ದೃಷ್ಟಾಂತ ಹೇಳ್ತಾ ಈ ಮಾತುಗಳನ್ನ ಗುರುಜರ ಪ್ರಾತಕ್ಕೆ ಅರ್ಪಿಸಿ ಶರಣ ಶರಣ.